ಗೌರಿ ಹಬ್ಬ ಆದ್ರೂ ನಮ್ಮ ಮಂಡ್ಯದಲ್ಲಿ ಒಂದು ದೊಡ್ಡ ಹಬ್ಬನ ನಡೀತಾ ಇದೆ.
ಆಯ್ತು ಆಯ್ತು ಆಯ್ತು. ಆಯ್ತು.
ಒಂದು ಮಂಡ್ಯ ಪ್ರತಿಭೆ, ಒಂದು ಅದ್- ಅದ್ಭುತವಾದ ಒಂದು ಡಾಲರ್ಸ್ ಪೇಟೆ ಅಂತ ಒಂದು ಸಿನಿಮಾ ತೆಗೆದಿದ್ದಾರೆ. ಇನ್ನ ಮಂಡ್ಯ ಹುಡುಗನ್ಗೆ ಎಲ್ಲ ಪ್ರೋತ್ಸಾಹಿಸ್ಬೇಕು ಹಾಗೂ ಬೆಂಬಲಿಸ್ಬೇಕು. ಬಂದು ಎಲ್ಲಾರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡ್ಬೇಕು. ದಯವಿಟ್ಟು ಕೇಳ್ಕೊತೀನಿ, ಇಂಥ ಸಿನಿಮಾ ನೀವು ಒಂದ್ಸಲ ನೋಡಿ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಹಾಗೂ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ. Thank you.
ಇವತ್ತು ನಮ್ಮ ಹಿತೈಷಿಗಳು ಹಾಗೂ ನನ್ನ ಸ್ನೇಹಿತರಾದಂಥ ಸುನಿಲ್ ಅವರ ಎರಡನೇ ಪುತ್ರ ಕುಶಾಲ್ ಅಭಿನಯಿಸಿರುವ ಆ, ಡಾಲರ್ಸ್ ಪೇಟೆ ಸಿನಿಮಾವು ಅತ್ಯಂತ ಯಶಸ್ವಿಯಾಗಿ ಆ, ನಡೀಲಿ ಹಾಗೂ ಮಂಡ್ಯ ಪ್ರತಿಭೆ ಇದು. ದಯವಿಟ್ಟು ಎಲ್ಲ ಕಲಾ ಬಂಧುಗಳು, ಕಲಾ ಪ್ರೋತ್ಸಾಹಕರು, ಅಭಿಮಾನಿಗಳು ಆ ಹುಡುಗನ್ನ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮಂಡ್ಯದ ತರುಣ ಯುವಕ ಹೀರೋ ಕುಶಾಲ್ ನಟಿಸಿರುವ ಡಾಲರ್ಸ್ ಪೇಟೆ ತುಂಬಾ ಯಶಸ್ವಿಯಾಗಿ ಮುನ್ನುಗ್ಲಿ, ನೂರು ದಿನ ಓಡ್ಲಿ. ಮಂಡ್ಯ ಕಲಾ ಪ್ರೇಮಿಗಳ ಜಿಲ್ಲೆ. ಮಂಡ್ಯ ಜಿಲ್ಲೆ ಕಲೆಗಳ ತವರೂರು. ಆ ಕಲೆಗಳ ತವರೂರು ಹುಡುಗನ ಹೀರೋ ನವನಾಯಕನಿಂದ ಮುಂದುವರಿಲಿ ಅಂತ ನಾನು ಆಶಿಸ್ತೀನಿ.
ದಿನ ಮಂಡ್ಯ ಜನತೆಗೆ ಒಂದು ಸಂತೋಷ ತರ್ತಕ್ಕಂತ ಒಂದು ದಿನ ಅಂತ ನಾನು ಭಾವಿಸ್ತೇನೆ. ಕಾರಣ ಯಾಕೆ ಅಂತಂದ್ರೆ, ಕ್ರೀಡಾ ಕ್ಷೇತ್ರದಲ್ಲಿ, ಕಲಾ ಕ್ಷೇತ್ರದಲ್ಲಿ ಒಂದು ಅತ್ಯ ಅತ್ಯ ಅತ್ಯುತ್ತಮವಾದ ಒಂದು ಪ್ರತಿಭೆ ಇರ್ತಕ್ಕಂಥ, ಅಪಾರ ಪ್ರತಿಭೆ ಉಳ್ಳಂತ ಕುಶಾಲ್, ನಮ್ಮ ಆ, ಲೆಕ್ಕ ಪರಿಶೋಧಕರಾದಂತ ಆ, ಸುನೀಲ್ ಅವರ ಮಗ ಈ ಒಂದು ಡಾವೋಸ್ ಪೇಟೆ ಅಂತಕ್ಕಂಥ ಈ ದಿನ ಬಿಡುಗಡೆ ಆಗ್ತಾ ಇರ್ತಕ್ಕಂಥ ಚಿತ್ರದಲ್ಲಿ ಅಮೋಘವಾಗಿ ನಟಿಸಿದ್ದಾರೆ. ನಾನು ಟ್ರೈಲರ್ ನೋಡಿದ್ದೀನಿ. ಅವ್ರು ಬಹಳ ಸಾಹಸವನ್ನ ಅವರೇ ಸ್ವತಃ ಮಾಡಿರ್ತಕ್ಕಂಥದ್ದು. ಡೂಪರ್ಗಳ ಸಹವಾಸ ಇದಿಲ್ಲದೆ, ಸಹಾಯವಿಲ್ಲದೆ, ಮತ್ತೆ ರೋವರ್ಗಳ ಸಹಾಯವಿಲ್ಲದೆ ಅವರು ಸ್ವತಃ ಅವರೇ ಅಭಿನಯಿಸಿ, ನೈಜವಾಗಿ ಅಭಿನಯಿಸಿರ್ತಕ್ಕಂಥ ಚಿತ್ರ. ಚಿತ್ರ ತುಂಬಾ ಚೆನ್ನಾಗಿ ಬಂದೈತೆ. ಟ್ರೈಲರ್ ನಾನು ನೋಡಿದ್ದೇನೆ. ಆ ಟ್ರೈಲರ್ ನಲ್ಲಿ ನೋಡಿದ್ರೆ ಬಹಳ ತುಂಬಾ ಖುಷಿ ಆಗ್ತದೆ. ಇದು ಅಷ್ಟು ಚೆನ್ನಾಗಿ ನಮ್ಮಲ್ಲೇ ಒಬ್ರು ಮಂಡ್ಯದಲ್ಲೂ ಕೂಡ ಇಂಥ ಒಂದು ಅದ್ಭುತ ಪ್ರತಿಭೆ ಇದೆ ಅಂತಕ್ಕಂಥ ಅಂತಕ್ಕಂಥ ಒಂದು ಸಂತೋಷವನ್ನು ನಮಗೆ ತರ್ತಾ ಇದೆ.
ಶುಭಾಶಯಗಳು. ಆರನೇ ತಾರೀಕು ಇವತ್ತು ಗೌರಿ ಹಬ್ಬ ಇದೆ. ಎಲ್ಲಾರು ಬಂದು ನೋಡ್ಬೇಕು ಸಿನಿಮಾನ.
ಒಂದ್ ಒಳ್ಳೆ ಸಿನಿಮಾ ಬಂದಿದೆ ಕನ್ನಡದಲ್ಲಿ, ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ಹಬ್ಬದ ಒಂದ್ ಬೆಳಿಗ್ಗೆ ಸಿನಿಮಾ ನೋಡಿ, ಬೆಳಿಗ್ಗೆ ಸಿನಿಮಾ ನೋಡಿ ಸಂಜೆ ಹಂಗೆ ಹಬ್ಬ ಆಚರಿಸಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ, ನೀವು ನಮ್ಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. Thank you.
ನಮ್ಮ ಹೊಸದಾಗಿ ನಮ್ಮ ಮಂಡ್ಯದಲ್ಲಿ ಆ ಕಲೆಗೆ ಬ- ನೀವೆಲ್ಲ ಪ್ರೋತ್ಸಾಹಿಸಿ ಅವ್ರನ್ನ ಮುಂದೆ ಮುಂದೆ ತರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲರೂ ಸಹಕರಿಸ್ಬೇಕಂತ ಈ ಮೂಲಕ ಕೇಳ್ತೀನಿ.
ಬಂದು ಸಿನಿಮಾ ನೋಡ್ಬೇಕು, ಬಂದು ಸಿನಿಮಾ ನೋಡ್ಬೇಕು.
ಬಂದು ಎಲ್ಲ ಬಂದು ಸಿನಿಮಾ ನೋಡಿ ಅಂತ ಕೇಳ್ತೀನಿ.